ಅನೇಕ ವಿರೋಧಗಳನ್ನು ಎದುರಿಸುತ್ತಿದ್ದುದಲ್ಲದೆ ಸ್ವತಃ ಕೌನ್ಸಿಲರ್ಗಳ ಕೆಂಗಣ್ಣಿಗೆ ಗುರಿಯಾಗಿದ್ದ ಮಡಿಕೇರಿ ನಗರಸಭಾ ಆಯುಕ್ತ ವಿಜಯ್ ವರ್ಗಾವಣೆ ಸನ್ನಿಹಿತವಾಗಿದೆ ಎಂಬ ಸುದ್ದಿ ವಿಶ್ವಸನೀಯ ಮೂಲಗಳಿಂದ ತಿಳಿದುಬಂದಿದೆ. ವಿಜಯ್ ಸದ್ಯದಲ್ಲೇ ವರ್ಗಾವಣೆಯಾಗಲಿದ್ದು, ತೆರವಾಗಿರುವ ಕಮಿಷನರ್ ಸ್ಥಾನಕ್ಕೆ ರಮೇಶ್ ಬರಲಿದ್ದಾರೆ ಎನ್ನಲಾಗಿದೆ. ನಗರಸಭೆಯಲ್ಲಿ ಆರೋಗ್ಯ ನಿರೀಕ್ಷಕರಾಗಿದ್ದ ರಮೇಶ್ ಬಳಿಕ ವಿರಾಜಪೇಟೆ, ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿಯಲ್ಲಿ ಮುಖ್ಯ ಅಧಿಕಾರಿಯಾಗಿದ್ದರು. ಅನಂತರ ಹುಣಸೂರಿಗೆ ವರ್ಗವಾಗಿ ವಿವಾದವೊಂದರ ಹಿನ್ನೆಲೆಯಲ್ಲಿ ಅಲ್ಲಿಂದ ದಕ್ಷಿಣ ಕನ್ನಡಕ್ಕೆ ವರ್ಗವಾಗಿದ್ದರು. ಇದೀಗ ರಮೇಶ್ ಅವರನ್ನು ಮಡಿಕೇರಿ ನಗರಸಭೆಗೆ ಕರೆತರಲು ಪ್ರಯತ್ನ ನಡೆಯುತ್ತಿದೆ. ಆದರೆ ಹೊಸ ಕಮಿಷನರ್ ರಮೇಶ್ ಬಗ್ಗೆ ನಗರಸಭೆಯ ಹಲವು ಸಿಬ್ಬಂದಿಗಳಲ್ಲಿ ಅಸಮಾಧಾನ ಭುಗಿಲೆದಿದೆ ಎನ್ನಲಾಗಿದೆ. ರಾಮದಾಸ್ ವರ್ಗಾವಣೆಯಾದ ಬಳಿಕ ಮಡಿಕೇರಿ ನಗರಸಭೆಗೆ ವಿಜಯ್ ನೇಮಕವಾಗಿದ್ದರು. ಆರಂಭದಲ್ಲಿ ಅತ್ಯುತ್ತಮವಾಗಿಯೇ ಕಾರ್ಯನಿರ್ವಹಿಸಿದ ವಿಜಯ್ ಬರುಬರುತ್ತಾ ಸಿಬ್ಬಂದಿಗಳಿಂದ ಮತ್ತು ನಾಗರಿಕರಿಂದ ದೂರವಾದರು. ಆದರೆ ವಿಶೇಷವೆಂದರೆ ಇಡೀ ನಗರಸಭಾ ಆಡಳಿತ ಮಂಡಳಿಯೇ ಕಮಿಷನರ್ ಬೇಡ ಎಂಬ ನಿರ್ಧಾರಕ್ಕೆ ಬಂದುಬಿಟ್ಟಿತು. ಪರಿಣಾಮವಾಗಿ ಸಾಮಾನ್ಯ ಸಭೆಯಲ್ಲಿ ಸರ್ವ ಸದಸ್ಯರು ಕಮಿಷನರ್ ವಿಜಯ್ ವರ್ಗಾವಣೆಗೆ ಒತ್ತಾಯಿಸಿ ನಿರ್ಣಯ ಅಂಗೀಕರಿಸಿದ್ದರು. ನಿರ್ಣಯವನ್ನು ಪೌರಾಡಳಿತ ಸಚಿವಾಲಯಕ್ಕೆ ಕಳಿಸುವಲ್ಲಿ ನಗರಸಭಾ ಅಧ್ಯಕ್ಷರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ಆರೋಪವೂ ವ್ಯಕ್ತವಾಗಿದ್ದು, ನಿರ್ಣಯವಾಗಿದ್ದರೂ ಕಳೆದ ಜನವರಿಯಿಂದಲೂ ವಿಜಯ್ ಆಯುಕ್ತರಾಗಿ ಮುಂದುವರೆದಿದ್ದಾರೆ. ಚುನಾಯಿತ ಜನಪ್ರತಿನಿಧಿಗಳ ಮಾತಿಗೆ ಸೊಪ್ಪು ಹಾಕದೆ ಕಾಲಹರಣ ಮಾಡುತ್ತಿದ್ದಾರೆ ಎಂಬ ಗಂಭೀರ ಆರೋಪಕ್ಕೆ ತುತ್ತಾಗಿದ್ದ ಪೌರಾಯುಕ್ತ ವಿಜಯ್ ಅವರ ವರ್ಗಾವಣೆಗೆ ಒತ್ತಾಯಿಸಿ ನಗರಸಭಾ ಆಡಳಿತ ಮಂಡಳಿ ಜನವರಿ 9ರಂದು ಒಮ್ಮತದ ನಿರ್ಣಯ ಕೈಗೊಂಡಿತ್ತು. ಸದಸ್ಯರು ಮತ್ತು ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಸ್ಪಂದಿಸದೆ ವಿಳಂಬ ನೀತಿ ಅನುಸರಿಸುತ್ತಿದ್ದು, ಅವರನ್ನು ವರ್ಗಾವಣೆ ಮಾಡಬೇಕೆಂದು ಒತ್ತಾಯಿಸಿ ಸದಸ್ಯರು ಅಧ್ಯಕ್ಷರಿಗೆ ಪತ್ರ ನೀಡಿದ್ದ ಹಿನ್ನೆಲೆಯಲ್ಲಿ ಈ ಬಗ್ಗೆ ಚರ್ಚಿಸಿ ನಿರ್ಣಯ ಕೈಗೊಳ್ಳಲು ವಿಶೇಷ ತುರ್ತು ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಜನಸಾಮಾನ್ಯರ ಯಾವುದೇ ಕೆಲಸಗಳಾಗುತ್ತಿಲ್ಲ ಎಂಬ ಉಸ್ತುವಾರಿ ಸಚಿವರೇ ಅಸಮಾಧಾನ ವ್ಯಕ್ತಪಡಿಸಿದ್ದನ್ನು ಗಮನಕ್ಕೆ ತರಲಾಯಿತು. ಈ ವೇಳೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಆಡಳಿತ ಮತ್ತು ವಿಪಕ್ಷದ ಎಲ್ಲ ಸದಸ್ಯರು ಸಾಮೂಹಿಕವಾಗಿ ಕೈ ಎತ್ತುವ ಮೂಲಕ ಪೌರಾಯುಕ್ತರ ವರ್ಗಾವಣೆಗೆ ಆಗ್ರಹಿಸಿದರು. ಈ ಸಭೆಗೆ ಪೌರಾಯುಕ್ತ ವಿಜಯ್ ಗೈರು ಹಾಜರಾಗಿದ್ದರು. ಪೌರಾಯುಕ್ತರ ವರ್ಗಾವಣೆ ಬಗ್ಗೆ ನಿರ್ಣಯ ಕೈಗೊಳ್ಳುವ ಒಂದೇ ವಿಷಯದ ಬಗ್ಗೆ ನಡೆದ ಸಭೆ ಅರ್ಧ ಗಂಟೆಯಲ್ಲೇ ಮುಗಿದಿತ್ತು. ಇದೀಗ ಕಮಿಷನರ್ ವಿಜಯ್ ವರ್ಗಾವಣೆ ಆಗುತ್ತಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಹಬ್ಬಿದೆ. ತೀರಾ ಹಿನ್ನಡೆಯಾಗಿರುವ ನಗರದ ಅಭಿವೃದ್ಧಿ ಬಗ್ಗೆ ಜನರು ಚಿಂತಾಕ್ರಾಂತರಾಗಿರುವ ಸಮಯದಲ್ಲೇ ಈ ವರ್ಗಾವಣೆ ನಡೆಯುತ್ತಿದೆ. ಈ ಬೆನ್ನಲ್ಲೇ ರಮೇಶ್ ಅವರನ್ನು ಮತ್ತೆ ಮಡಿಕೇರಿಗೆ ಕರೆತರಲು ಹಿರಿಯ ರಾಜಕೀಯ ನಾಯಕರೊಬ್ಬರು ಶತಪ್ರಯತ್ನ ಮಾಡುತ್ತಿದ್ದಾರೆ ಎನ್ನಲಾಗಿದೆ.